ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಗಾದೆ ಮಾತು ವಿಸ್ತರಣೆಯನ್ನು ನೋಡೋಣ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಗಾದೆಗಳು ವೇದಗಳಿಗೆ ಸಮಾನವಾಗಿರುವಂಥದ್ದು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ನಾಣ್ಣುಡಿ ಇದೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಗಾದೆಗಳು ನಮ್ಮ ಬಾಳಿಗೆ ಉತ್ತಮ ಮಾರ್ಗದರ್ಶನವನ್ನು ನೀಡಿ ನಮ್ಮ ಬಾಳನ್ನು ಹಸನುಗೊಳಿಸಲು ಸಹಾಯ ಮಾಡುತ್ತವೆ. ಅಂತಹ ಒಂದು ಅತ್ಯಮೂಲ್ಯವಾದಂಥ ಗಾದೆ ಮಾತುಗಳಲ್ಲಿ ಈ ಮೇಲಿನ ಗಾದೆಯು ಒಂದಾಗಿದೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಇದರ ತಾತ್ಪರ್ಯವನ್ನು ಈಗ ನೋಡೋಣ. ನಾವು ಬೆಟ್ಟವನ್ನು ದೂರದಿಂದ ನೋಡಿದಾಗ ಅಲ್ಲಿರುವ ಕಲ್ಲು ಮುಳ್ಳುಗಳಾಗಲಿ ಅಥವಾ ಏರು ತಗ್ಗುಗಳಾಗಲಿ ಓರೆ ಕೋರೆಗಳಾಗಲಿ ಯಾವುದೂ ನಮ್ಮ ಗಮನಕ್ಕೆ ಅಥವಾ ನಮ್ಮ ಕಣ್ಣಿಗೆ ಬರಲಾರದು. ದೂರದಿಂದ ಕಾಣುವ ಅದರ ಸೌಂದರ್ಯ ಮಾತ್ರ ನಮ್ಮ ಗಮನವನ್ನು ಸೆಳೆಯುತ್ತದೆ. ದೂರದಿಂದ ವರ್ಣರಂಜಿತವಾಗಿ, ನುಣುಪಾಗಿ, ಆಕರ್ಷಕವಾಗಿ ಕಾಣುವ ಬೆಟ್ಟವು ತನ್ನೊಳಗೆ ಕಲ್ಲು ಮುಳ್ಳುಗಳನ್ನು, ಬಂಡೆಗಳನ್ನು ಹೊಂದಿರುತ್ತದೆ. ಅಂದರೆ ಬೆಟ್ಟವನ್ನು ನಾವು ದೂರದಿಂದ ನೋಡಿದಾಗ ನಮಗೆ ಅದರ ಬಾಹ್ಯ ಸೌಂದರ್ಯವೇ ಕಾಣಿಸುತ್ತೆ ಹೊರತು ಅದರ ಕಲ್ಲು ಮುಳ್ಳು, ಏರು ತಗ್ಗು, ಓರೆ ಕೋರೆ ಯಾವುದೂ ನಮ್ಮ ಗಮನಕ್ಕೆ ಬರೋದಿಲ್ಲ. ಅದರ ಸೌಂದರ್ಯವ ಮಾತ್ರ ನಮ್ಮ ಗಮನ ಸೆಳೆಯುತ್ತೆ. ಬೆಟ್ಟದ ದೂರದ ಸೌಂದರ್ಯಕ್ಕೆ ಮರುಳಾಗಿ ಹತ್ತಿರ ಹೋಗಿ ನೋಡಿದಾಗ ಅಲ್ಲಿರುವ ಬೆಟ್ಟದ ನಿಜವಾದ ಚಿತ್ರಣವು ನಮ್ಮಲ್ಲಿ ನಿರಾಸೆಯನ್ನು, ಅಲ್ಲಿನ ಕಲ್ಲು ಮುಳ್ಳುಗಳಲ್ಲಿ ನಡೆದಾಡುವಾಗ ಆಗುವ ಸಮಸ್ಯೆಯನ್ನು, ಏರು ತಗ್ಗುಗಳು ಎದುರಾದಾಗ ನಡೆದಾಡಬೇಕಾದ ಎಚ್ಚರಿಕೆಯನ್ನು ಸೂಚಿಸಿ ದೂರದಿಂದ ನೋಡಿ ತೀರ್ಮಾನಿಸುವುದರ ಬಗ್ಗೆ ನಮಗೆ ನಾಚಿಕೆಯನ್ನು ಮೂಡಿಸಬಹುದು. ಅಂದರೆ ನಾವೀಗ ದೂರದಿಂದ ಅದರ ಬಾಹ್ಯ ಸೌಂದರ್ಯಕ್ಕೆ ಮರುಳಾಗಿ ಹತ್ತಿರ ಹೋಗಿ ನೋಡಿದಾಗ ಆ ಬೆಟ್ಟದ ನೈಜ ಸೌಂದರ್ಯ ನಮ್ಮ ಕಣ್ಣಿಗೆ ಮೂಡುತ್ತೆ. ಅಲ್ಲಿ ಕಲ್ಲು ಮುಳ್ಳುಗಳು ನಾವು ಓಡಾಡುವಾಗ ನಮ್ಮ ಕಾಲಿಗೆ ಸಿಕ್ಕಿ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಹತ್ತುವಾಗ ಏರು ತಗ್ಗುಗಳು ಸರ್ವೇ ಸಾಮಾನ್ಯ. ಆ ಎಚ್ಚರಿಕೆಯನ್ನೆಲ್ಲ ಗಮನಿಸಿಕೊಂಡು ನಾವು ಅದನ್ನು ತೀರ್ಮಾನಿಸಬೇಕು. ಕೆಲವೊಮ್ಮೆ ನಮ್ಮಲ್ಲಿ ನಾಚಿಕೆಯೂ ಸಹ ಮೂಡಬಹುದು. ಅಂತೆಯೇ ಜೀವನದಲ್ಲಿ ನಮಗೆ ಬೇರೆ ಬೇರೆ ಮನೋಭಾವದ ಜನರು ಪರಿಚಿತರಾಗಬಹುದು. ಹೇಗೆ ಬೆಟ್ಟ ದೂರಗೆ ಆ ಸೌಂದರ್ಯವಾಗಿ ಕಾಣುತ್ತೋ ಹಾಗೆ ಕೆಲವು ವ್ಯಕ್ತಿಗಳ ಮನೋಭಾವ ಸಹ ನಮಗೆ ಹತ್ತಿರದಿಂದ ಚಿರಪರಿಚಿತವಾಗಿರೋದಿಲ್ಲ. ಅವರ ಬಾಹ್ಯ ಸೌಂದರ್ಯಕ್ಕೆ ಮರುಳಾಗಿ ಗೆಳೆತನ ನಾವು ಮಾಡಬಾರದು ಹಾಗೂ ಹೊರನೋಟದಿಂದ ಮಾತ್ರವೇ ವ್ಯಕ್ತಿಯನ್ನು ಅಳೆಯಲಾಗದು. ಇಲ್ಲಿ ಬೆಟ್ಟವನ್ನು ಉದಾಹರಣೆಯಾಗಿ ಇಟ್ಟುಕೊಂಡು ಒಬ್ಬ ವ್ಯಕ್ತಿಯ ಬಾಹ್ಯ ಸೌಂದರ್ಯ ಹಾಗೂ ಆಂತರಿಕ ಸೌಂದರ್ಯದ ಬಗ್ಗೆ ಹೇಳಲಾಗುತ್ತೆ.
ನಾವು ಯಾವುದೇ ಒಬ್ಬ ವ್ಯಕ್ತಿ ಒಬ್ಬ ಗೆಳೆತನವನ್ನು ಮಾಡಿದಾಗ ಅವನ ಬಾಹ್ಯ ಸೌಂದರ್ಯಕ್ಕೆ ಮರುಳಾಗಿ ನಾವು ಗೆಳೆತನ ಮಾಡಬಾರ್ದು. ಹೊರನೋಟಕ್ಕೆ ಮಾತ್ರ ಆ ವ್ಯಕ್ತಿನ ನಾವು ಯಾವುದೇ ಕಾರಣಕ್ಕೂ ಅಳಿಬಾರದು, ಇವನು ಒಳ್ಳೆಯವ ಕೆಟ್ಟವ ಅಂತ ಅಳಿಬಾರ್ದು. ಅವರೊಂದಿಗಿನ ಒಡನಾಟದಿಂದ, ಹಲವು ದಿನಗಳ ಪರಿಚಯಾತ್ಮಕ ಅಧ್ಯಯನದಿಂದ ಮಾತ್ರ ಅವರು ಹೇಗೆ ಎಂದು ಹೇಳಲು ಸಾಧ್ಯ. ಅಂದರೆ ಒಬ್ಬ ವ್ಯಕ್ತಿಯ ಹತ್ತಿರ ನಾವು ಅವರ ಜೊತೆ ಬೆರೆತಾಗ, ಅವರ ಒಡನಾಟ ನಮಗೆ ಸಿಕ್ಕಾಗ ಮಾತ್ರ ಆ ವ್ಯಕ್ತಿ ಹೇಗೆ ಅಂತ ಹೇಳಬಹುದು. ಬೆಟ್ಟದ ನಿಜವಾದ ಸೌಂದರ್ಯ ಅಥವಾ ನ್ಯೂನತೆಗಳನ್ನು ಅದನ್ನು ಒಳಹೊಕ್ಕು ನೋಡಿದಾಗ ಮಾತ್ರವೇ ಗೊತ್ತಾಗುವಂತೆ ಯಾರೇ ಆಗಲಿ ಒಮ್ಮೆ ತೀರ್ಮಾನಕ್ಕೆ ಬರದೆ ಅಧ್ಯಯನದಿಂದ ಮಾತ್ರವೇ ಅವರ ಕುರಿತು ತೀರ್ಮಾನಿಸಬೇಕು. ಇದು ಕೇವಲ ವ್ಯಕ್ತಿಗಳ ಸ್ನೇಹ ವಿಚಾರಕ್ಕಷ್ಟೇ ಸೀಮಿತವಾಗಿರದೆ ನಾವು ಯೋಚಿಸದೆ ತೆಗೆದುಕೊಳ್ಳುವ ತೀರ್ಮಾನಕ್ಕೂ ಅನ್ವಯವಾಗುತ್ತದೆ. ಅಂದರೆ ಈ ಒಂದು ಉದಾಹರಣೆ ಕೇವಲ ಬೆಟ್ಟಕ್ಕಷ್ಟೇ ಸೀಮಿತವಾಗಿರಬಾರ್ದು, ಅದರ ಸೌಂದರ್ಯಕ್ಕಷ್ಟೇ ಸೀಮಿತವಾಗಿರಬಾರ್ದು. ಒಬ್ಬ ವ್ಯಕ್ತಿಯ ಒಡನಾಟ, ಒಬ್ಬ ವ್ಯಕ್ತಿಯನ್ನು ನಾವು ಹೇಗೆ ಅಂತ ತೀರ್ಮಾನ ಮಾಡಬೇಕಾದ್ರೆ ಆ ವ್ಯಕ್ತಿಯನ್ನು ಒಳಹೊಕ್ಕು ನೋಡಬೇಕು. ಬರೀ ವ್ಯಕ್ತಿಯನ್ನು ಒಳಹೊಕ್ಕು ಮಾತ್ರವೇ ಅಲ್ಲದೆ ಯಾವುದೇ ಒಂದು ತೀರ್ಮಾನಕ್ಕೆ ನಾವು ಬರಬೇಕಾದ್ರೆ ಒಂದು ಒಳ್ಳೆಯ ಅಧ್ಯಯನ, ಅವರ ಬಗ್ಗೆ ನಾವು ತಿಳ್ಕೊಂಡು ಪರಿಚಯಾತ್ಮಕವಾಗಿ ಒಮ್ಮೆ ಅವಲೋಕಿಸಿದಾಗ ಮಾತ್ರ ತೀರ್ಮಾನಕ್ಕೆ ಬರಬೇಕು. ಇದು ಕೇವಲ ವ್ಯಕ್ತಿಗಳ ಸ್ನೇಹ ವಿಚಾರಕ್ಕಷ್ಟೇ ಸೀಮಿತವಾಗಿರಬಾರ್ದು, ನಾವು ತೆಗೆದುಕೊಳ್ಳುವ ತೀರ್ಮಾನಕ್ಕೂ ಸಹ ಇದು ಬದ್ಧವಾಗಿರಬೇಕು. ಹಾಗಿದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ಆಗ್ಬೋದು, ಯಾವುದೇ ಒಂದು ವಿಚಾರ ಆಗ್ಬೋದು, ನಮಗೆ ಆಂತರಿಕವಾಗಿ ಅಥವಾ ಬಾಹ್ಯವಾಗಿ ಒಂದು ತೀರ್ಮಾನಕ್ಕೆ ಬರಲು ಸಾಧ್ಯ. ನೋಡಿದ್ರಲ್ಲ ಸ್ನೇಹಿತರೆ, ಗಾದೆ ಮಾತು ವಿಸ್ತರಣೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.